ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ಚಾಟ್ ಜಿಪಿಟಿನೊಂದಿಗೆ ಅಧ್ಯಾತ್ಮ ಪಯಣ. ಶ್ಲೋಕ ಏಳು. ಆಜ್ಯಧಾರೆಯ ಸ್ರೋತಸ ಸಮಂ ಸರಳಚಿಂತನಂ ವಿರಲತಃ ಪರಂ. ನಮಸ್ಕಾರ ಪರಮಾತ್ಮ ಪ್ರಿಯರೇ, ಈ ಶ್ಲೋಕದಲ್ಲಿ ಶ್ರೀ ರಮಣ ಮಹರ್ಷಿಗಳು ನಮಗೆ ಧ್ಯಾನದ ಶ್ರೇಷ್ಠ ಗುಣವನ್ನು ಸಾರುತ್ತಾರೆ. ಧ್ಯಾನ ಎಂದರೆ ಯಾವಾಗ ಬೇಕಾದಾಗ ಅಥವಾ ಒಂದು ವಿಶಿಷ್ಟ ಸಮಯದಲ್ಲಿ ಮಾತ್ರ ಮಾಡುವ ಚಿಂತನೆ ಅಲ್ಲ. ಅದು ಆಜ್ಯಧಾರೆಯ ಅಂದರೆ ತುಪ್ಪದ ಧಾರೆಯಂತೆ ಮೃದುವಾಗಿ ನಿರಂತರವಾಗಿ ಹರಿಯುವ ಭಗವತ್ ಸ್ಮರಣೆಯಾಗಿರಬೇಕು. ಸ್ರೋತಸ ಸಮಂ ಅಂದರೆ ನದಿ ಹರಿಯುವಂತೆ ನಿಲ್ಲದ ಧಾರೆಯಂತಿರುವ ಚಿಂತನೆ. ಅದರ ಹೆಸರು ಸರಳ ಚಿಂತನಂ ಅಂದರೆ ಪ್ರಯತ್ನವೇ ತೋರಿಸದ ನೈಸರ್ಗಿಕವಾಗಿ ಹರಿಯುವ ಪರಮಾತ್ಮ ಚಿಂತನೆ. ವಿರಲತಃ ಪರಂ ಅಂದರೆ ಸಮಯ ಸಿಕ್ಕಾಗ ಮಾತ್ರ ಮಾಡುವ ಧ್ಯಾನಕ್ಕಿಂತ ನಿರಂತರ ಸರಳ ಚಿಂತನವೇ ಶ್ರೇಷ್ಠ. ಈ ಶ್ಲೋಕದ ಪಾಠ: ಪರಮಾತ್ಮನ ನೆನಪು ನಮ್ಮ ಉಸಿರಿನಂತೆ ಹರಿಯಲಿ. ನದಿ ಹರಿಯುವಂತೆ ಮನಸ್ಸು ಭಗವತ್ಪಾದಗಳಲ್ಲಿ ನಿತ್ಯ ಲೀನವಾಗಲಿ. ಇದು ಧ್ಯಾನಯೋಗದ ಶ್ರೇಷ್ಠ ಮಾರ್ಗ. ಮುಂದಿನ ಶ್ಲೋಕದಲ್ಲಿ ಮತ್ತೊಂದು ಮುತ್ತನ್ನು ತರುತ್ತೇವೆ. ನಮಸ್ಕಾರ, ಜೈ ರಮಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಮೂವತ್ತು ಶ್ಲೋಕ ಸಂಪೂರ್ಣ ನೋಡಿದವರಿಗೆ ನಮ್ಮಿಂದ ಪ್ರೋತ್ಸಾಹಕ ಉಡುಗೊರೆ. ಧನ್ಯವಾದಗಳು.